ಈಗ ಗೌತಮರು ಅಹಲ್ಯೆ ಆಶ್ರಮದಲ್ಲಿರುವಾಗ ಮೇಧಾವಿ, ಕಪಿಲ, ಸುಮತಿ ಎಂಬ ಮೂವರು ಶಿಷ್ಯರು ಇದ್ದರಂತೆ. ಅಧ್ಯಯನ ಮಾಡ್ತಾ ಇದ್ದರು. ಭಾರಿ ಗುರುಭಕ್ತಿ ಅವರಿಗೆ. ಅವರ ತಂದೆ ತಾಯಿ ಬಹಳ ದೂರದಲ್ಲಿದ್ದಾರೆ. ಬಾಲ್ಯದಲ್ಲೇ ತಪಸ್ಸು ಮಾಡ್ತಾ ಇದ್ರು, ಗುರುಗಳ ಸೇವೆಯನ್ನು ಮಾಡ್ತಾ ಇದ್ರು. ಒಂದು ದಿವಸ ಗುರುಗಳನ್ನು ಗುರುಗಳು ಶಿಷ್ಯರನ್ನು ಕರೆದರು. ಸುಮತಿ, ನೀವು ಹೋಗಿ ಹಣ್ಣುಗಳನ್ನು ತಗೊಂಡ್ ಬಾ. ಏ ಕಪಿಲ, ನೀವು ಹೋಗಿ ಸಮಿತಿಗಳನ್ನು ತಗೊಂಡ್ ಬಾ, ದರ್ಬೆ ಕೂಡ ತರಬೇಕು. ಏ ಮೇಧಾವಿ, ನೀ ಕಟ್ಟಿಗೆ ತರಬೇಕು, ಬೇಗ ಹೋಗಿ ನೀ. ಮೂರು ಜನರು ಕೂಡ ಗೌತಮರಿಗೆ ನಮಸ್ಕಾರ ಮಾಡಿ ಹೋದರು. ಮಧ್ಯಾಹ್ನ ತನಕ ಬರಲೇ ಇಲ್ಲ. ಆಮೇಲೆ ಮೂರು ಜನ ಕೂಡ ತಂದರು ಇಲ್ಲ. ನೋಡ, ಚೂರು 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 ತಂದರು. ಸಿಟ್ಟು ಬಂತವರಿಗೆ, ಏ ಪಾಪಿಷ್ಟ್ರೆ, ಬೆಳಗ್ಗೆ ಹೋದವರು ಈಗ ಮಧ್ಯಾಹ್ನ ಆಯಿತು, ಇಷ್ಟೊತ್ತು ಏನು ಮಾಡ್ತಾ ಇದ್ರು? ಎಲ್ಲ ಇಷ್ಟಿಷ್ಟು ಸ್ವಲ್ಪ ತಂದಿದ್ರಲ್ಲ ನೀವು, ಹಾಗೆ ಪುನಃ ಹೋಗಿ ನೀವು ಬದುಕುವ ಆಸೆ ಇತ್ತು ಅಂದರೆ ಬೇಗ ಹೋಗಿ ಸ್ವಲ್ಪ ಜಾಸ್ತಿ ಜಾಸ್ತಿ ತನ್ನಿ ಅಲ್ಲ, ಹಣ್ಣು ಕಟ್ಟಿಗೆ ದರ್ಬೆ ಜಾಸ್ತಿ ತರಬೇಕು, ಹೆಚ್ಚು ಹೆಚ್ಚು ತರಬೇಕು ಅಂತ ಬೆದರಿಸಿದ್ರು. ಹಾಗೆ ಆಗಲಿ ಅಂತ ಪುನಃ ಹೋದರು. ಭಾಳ ಹಸಿವೆಯಾಗಿದ್ದವರಿಗೆ ಕೊನೆಗೂ ಒಂದು ಕಾಡಿಗೆ ಹೋದರು. ಅಲ್ಲಿ ಒಂದು ಸರೋವರ ಇತ್ತು. ಸ್ನಾನ ಮಾಡಿ ನೀರು ಕುಡಿದು ಸಂಧ್ಯಾ ವಂದನೆಲ್ಲ ಮಾಡಿ ಭಯಂಕರವಾದ ಕಾಡರೊಳಗೆ ಹೊಟ್ಟೋಗ್ಬಿಟ್ರು. ಅಲ್ಲಿ ಹುಲಿ ಸಿಂಹ ಗರ್ಜನೆ ಎಲ್ಲ ಕೇಳ್ತಾ ಇದೆ. ಒಬ್ಬರೊಬ್ಬರು ಕೈ ಕೈ ಹಿಡ್ಕೊಂಡು ಹೋಗ್ತಿದ್ದಾರೆ. ಏನೂ ಸಿಗ್ತಾ ಇಲ್ಲ ಅವರಿಗೆ. ಇತ್ಲಾಗಿ ಕಟ್ಟಿಗೆ ಸಿಗ್ತಾ ಇಲ್ಲ, ದರ್ಬೆ ಸಿಗ್ತಾ ಇಲ್ಲ, ಹಣ್ಣು ಸಿಗ್ತಾ ಇಲ್ಲ. ರಾತ್ರಿ ಆಯಿತು, ಕತ್ತಲೆ ಬೇರೆ. ಹೋಗ್ತಾ ಹೋಗ್ತಾ ಒಂದು ಬಾವಿ ಒಳಗೆ ಬಿದ್ದುಬಿಟ್ರು. ಮೂರೂ ಜನರು ಬಿದ್ದರು. ಆ ಬಾವಿಯಲ್ಲಿ ವಿಷ ಸರ್ಪಗಳೆಲ್ಲವು ಇದ್ದವು. ಕಚ್ಚಿ ಕಚ್ಚಿ ಆಗ್ಬಿಟ್ರು. ಮೂರು ಜನ ಸತ್ತೋಗ್ಬಿಟ್ರು. ಇಲ್ಲ ಗೌತಮರು ಆಲೋಚನೆ ಮಾಡ್ತಾರೆ, ಈ ಶಿಷ್ಯರು ಎಲ್ಲ ಹೋದ್ರಪ್ಪ? ರಾತ್ರಿ ಎಲ್ಲ ಕಳೀತು. ಬೆಳಗ್ಗೆ ಎದ್ದು ಗೌತಮರು ಅಹಲ್ಯೆ ಇಬ್ಬರು ಹೊರಟರು ಶಿಷ್ಯರು ಹುಡುಕ್ತಾ. ನೋಡಿದ್ರೆ ಬಾವಿಯೊಳಗೆ ಬಿದ್ದಿದ್ದಾರೆ. ಸರಿ, ಅವಳನ್ನು ತಗಲಿಕ್ಕೆ ಏನು ಆಳದಲ್ಲಿದೆ ಬಾವಿ, ಬಾವಿಯಲ್ಲಿ ಸರ್ಪಗಳೆಲ್ಲ ಮೇಲೆ ಬಂದು, ನಿಮ್ಮ ಶಿಷ್ಯರು ಯಾರು ಉಳಿದಲ್ಲ, ಎಲ್ಲರೂ ಕಚ್ಚ ಸಾಯಿಸಿಬಿಟ್ರು ನಾವು. ಅವ್ರೇನು ತಪ್ಪು ಮಾಡಿದ್ರು ಅಂದರು. ನಮಗೆ ಅಪರಾಧ ಮಾಡಿದ್ರು, ನಮ್ಮ ಮೇಲೆ ಬಿದ್ದು ನಮಗೆಲ್ಲ ಎಷ್ಟು ಗಾಯ ಆಯಿತು ಗೊತ್ತಾ, ನಮಗೆಲ್ಲ ಪ್ರಾಣ ಹೋದಂತಾಯಿತು, ಅದಕ್ಕೆ ಕಚ್ಚಿದ್ದೇವೆ ನಾವು. ಅವ್ರಿಗೆ ಇವರಿಗಿನ್ನು ಸಾಯುವ ಕಾಲವೂ ಬಂದಿಲ್ಲ, ಸಣ್ಣ ಹುಡುಗರು. ಸರಿ, ಯಮನಿಗೆ ನಾನು ಶಾಪ ಕೊಡ್ತೇನೆ. ಅಷ್ಟರಲ್ಲಿ ಯಮ ಓಡಿ ಬಂದ. ಏ ಬ್ರಾಹ್ಮಣ, ನಂಗೆ ಶಾಪ ಕೊಡಬೇಡಪ್ಪ, ಶಾಪ ಕೊಡಬೇಡಿ, ನಂದೇನು ತಪ್ಪಿಲ್ಲ, ಅವ್ರ ಆಯುಷ್ಯ ಮುಗಿದಿದೆ, ಅವ್ರ ಆಯುಷ್ಯ ಇವತ್ತಿಗೆ ಮುಗಿದೋಯ್ತು, ನಮ್ಮ ಮೇಲೆ ತಪ್ಪಿಲ್ಲ.
ಸರಿ, ನಿಮ್ಗೇನಾದರೂ ಬರಬೇಕಾದ್ರೆ ಕೇಳಿ ಅಂದ್ಕೊಂಡ್ರು. ನಮ್ಮ ಶಿಷ್ಯರು ಬದುಕಬೇಕು, ನನ್ನ ಪುಣ್ಯದಿಂದ ನನ್ನ ತಪಸ್ಸರಿಂದ ಆ ತಪಸ್ಸನ್ನೆಲ್ಲ ದಾರ ಎರೆದು ಆ ಶಿಷ್ಯರನ್ನು ಬದುಕಿಸಿಕೊಳ್ತೇನೆ, ನನಗೆ ಶಿಷ್ಯರು ಬದುಕಬೇಕು. ಆಗಲಿ, ಮೂರು ಜನ ಬದುಕಿ ಬಂದರು. ಮಕ್ಕಳೇ, ನಮಗೋಸ್ಕರ ನೀವು ಪ್ರಾಣ ಕೂಡ ಕಳ್ಕೊಳ್ಳಿಕ್ಕೆ ತಯಾರಾದ್ರಲ್ಲ, ಹಾಂ, ನೀವು ಸಕಲ ವೇದ ಶಾಸ್ತ್ರ ಪುರಾಣ ಎಲ್ಲ ನಿಮಗೆ ಹೊಡೆಯಲಿ, ಇತಿಹಾಸ ಪುರಾಣವೆಲ್ಲ ನಿಮಗೆ ನಿಮ್ಮ ಸ್ಫೂರ್ತಿಗೆ ಬರಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಅವಾಗ ಯಮದೇವರು ಕೂಡ ಆ ಬ್ರಹ್ಮಚಾರಿಗಳ ಹತ್ರ ಕೇಳ್ತಾರೆ, ಏನಾದ್ರು ವರ ಬೇಕಾದ್ರೆ ಕೇಳಿ. ಇಲ್ಲ, ನಮ್ಮ ಗುರುಗಳಿಗೆ ಪುಷ್ಪ ಹಣ್ಣು ಕಟ್ಟಿಗೆ ತರ್ ತರ್ತೇವೆ ಹೇಳಿದೆವು, ತರ್ಲಿಕ್ಕಾಗಿಲ್ಲ, ಸುಳ್ಳು ಹೇಳಿದಂತಾಯ್ತಲ್ಲ, ಆ ದೋಷ ಪರಿಹಾರ ಆಗಬೇಕು ಅಂದರು. ತಥಾಸ್ತು, ಹಾಗೆ ಆಗಲಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಂದ್ರ ಬಂದ, ಒಳ್ಳೆ ಗುರುಭಕ್ತಿ ಮಾಡ್ದಾರಪ್ಪ, ಗುರುಗಳಿಗಾಗಿ ಆ ಪ್ರಾಣ ಕೂಡ ಕೊಡಲಿಕ್ಕೆ ಅವರು ಹಿಂಜರಿದಿಲ್ಲ, ಆ ಮೂರು ಜನರನ್ನು ನಾ ಕರ್ಕೊಂಡು ಹೋಗ್ತೇನೆ ಅಂದರು. ಆಗ ಗೌತಮರು ಹೇಳ್ತಾರೆ, ಇವರು ಕರ್ಕೊಂಡು ಹೊಟ್ಟೋಗ್ಬಿಟ್ರೆ ಪಾಪ ಇನ್ನೂ ಸಣ್ಣ ವಯಸ್ಸು, ಇನ್ನು ಗುರುದಕ್ಷಿಣೆಲ್ಲ ಕೊಟ್ಟಿಲ್ಲ, ತಂದೆ ತಾಯಿ ಇದ್ದಾರೆ, ಮದುವೆ ಗಿದುವೆ ಆಗಬೇಕು ಇವರಿಗೆ ಅಂತ ಹೇಳಿದ್ರು. ನಿಮ್ಮ ಅನುಗ್ರಹದಿಂದ ಇವರು ಬದುಕುತ್ತಾರೆ, ಬದುಕಿದ್ದಾರೆ, ಎಲ್ಲ ಪುಣ್ಯ ಇವರಿಗೆ ಬಂದಿದೆ. ಹ್ಞೂ ಗುರುದಕ್ಷಿಣೆ ಕೊಟ್ಟ ಪುಣ್ಯ ಮತ್ತು ಮದುವೆ ಎಲ್ಲ ಪುಣ್ಯ ಎಲ್ಲ ಬಂದಿದೆ ಇವರಿಗೆ, ನಾನು ಲೋಕಕ್ಕೆ ಕರ್ಕೊಂಡು ಹೋಗ್ತೀನಿ. ಹಾಗಾದರೆ ದೇಹ ಸಹಿತವಾಗಿಯೇ ಹೋಗಲಿ, ಇವರ ಸಾಮರ್ಥ್ಯ ಕೀರ್ತಿ ಎಲ್ಲ ಲೋಕದಲ್ಲಿ ಪ್ರಸಿದ್ಧ ಆಗಲಿ, ಆ ರೀತಿ ಅನುಗ್ರಹ ಮಾಡಬೇಕು ಅಂದರು. ಇಂದ್ರ ಹಾಗೆ ಆಗಲಿಂದ ದೇಹ ಸಹಿತವಾಗಿ ಆ ಮೂರು ಹುಡುಗರನ್ನು ಕರ್ಕೊಂಡು ಹೋಗಿದ್ದಾರೆ. ಹೀಗೆ ಗುರು ಭಕ್ತಿಯ ಒಂದು ಫಲವಾಗಿ ಆ ಮೂವರು ಋಷಿಕುಮಾರರು ಕೂಡ ದೇಹ ಸಹಿತವಾಗಿ ಸ್ವರ್ಗವನ್ನು ಹೊಂದಿ ಕೀರ್ತಿಯನ್ನು ಪಡೆದರು. ಹೀಗೆ ಗುರುಭಕ್ತಿಯ ಮಹಿಮೆಯಿಂದ ತಿಳಿಸಿದ್ದಾರೆ. ಗುರುಪೂಜೆಯ ಫಲ ಇದು. ಶ್ರೀಕೃಷ್ಣಾರ್ಪಣಮಸ್ತು.